ಮಾನ್ಯ Mallikarjuna kharge ಅವರು ಬಹಳ ಹಿರಿಯ ನಾಯಕರು, ಈ ದೇಶದ ಎ ಐ ಸಿ ಸಿಯ ಕಾಂಗ್ರೆಸ್ನ ಅಧ್ಯಕ್ಷರು ಇದ್ದಾರೆ. ಆದರೆ Rss ಅನ್ನ ಬ್ಯಾನ್ ಮಾಡಬೇಕು ಅಂತೇಳಿ ನಿನ್ನೆ ಮಾತಾಡಿದ್ದಾರೆ. ನಾನು ಒಂದು ಹಳ್ಳಿ ಗಾದೆಯನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಳ್ಳಿಯಲ್ಲಿ ಒಂದು ಗಾದೆ ಇದೆ, ಏನಂದ್ರೆ ತಾಯಿಯಂತೆ ಮಗಳು ನೂಲಿನಂತೆ ಸೀರೆ ಅಂತ ಹೇಳ್ತಾರೆ. ಅಂದ್ರೆ ತಾಯಿಯ ಗುಣಗಳು ಏನಿರ್ತವೋ ಮಗಳು ಅದೇ ರೀತಿ ನಡ್ಕೊಳ್ತಾರೆ. ಈ ಸೀರೆ ಹೇಗಿರ್ತದಂತಂದ್ರೆ ಆ ನೂಲು ಹೇಗಿರುತ್ತೋ ಸೀರೆ ಹಾಗೆ ಬರುತ್ತೆ ಅಂತ. ಅಂದ್ರೆ ಅರ್ಥ ಹೀಗಿದ್ರೆ ಇಲ್ಲಿ ನನಗನ್ಸಿದ್ದು ಮಗನ ಗುಣಗಳಿಂದ ತಂದೆಯೋ ತಂದೆಯ ಮಗ ಗುಣಗಳಿಂದ ಮಗನೋ ಇಲ್ಲಿ ಅರ್ಥ ಆಗ್ತಾ ಇಲ್ಲ. ಇದು ಯಾಕೆ ಈ ರೀತಿ ಇವರಿಗೆ ಬಂದಿದೆ ಅಂತ ನನಗೆ ಗೊತ್ತಿಲ್ಲ. ನನಗೆ ಒಂದು ಅನಿಸಿದ್ದು, ಮಾನ್ಯ Priyank kharge ಅವರು Rss ban ವಿಚಾರ ಎತ್ತಿದಾಗ ಇಡೀ ಕಾಂಗ್ರೆಸ್ ನಿಶಬ್ದ ಆಗೋಯ್ತು. ಒಬ್ಬರು ಕೂಡ ಅವರಿಗೆ ಸಪೋರ್ಟ್ ಮಾಡಲಿಲ್ಲ, ಪಬ್ಲಿಕಲ್ಲೂ ಸಪೋರ್ಟ್ ಬರಲಿಲ್ಲ. ಅದರಿಂದ ಬೇಸರ ಆಗಿ ಮಾನ್ಯ ಖರ್ಗೆಜಿಯವರು ಅನೇಕ ಮಂತ್ರಿಗಳಿಗೆ ಫೋನ್ಗಳು ಮಾಡಿ ನನ್ನ ಮಗನ ಪರವಾಗಿ ನಿಲ್ರಿ ನಿಲ್ರಿ ಅಂತ ಕೇಳಿದ್ರು, ಯಾರೂ ಬರಲಿಲ್ಲ. ಅದರಿಂದ ಬೇಸರಗೊಂಡು ಮಗನ ಫ್ಯೂಚರ್ ಹಾಳಾಗಬಾರ್ದು, ಅವನ ಭವಿಷ್ಯ ಮುಖ್ಯ, ಕೊನೆಯ ಪಕ್ಷ ನಾನಾದರೂ ಅವನಿಗೆ ಸಪೋರ್ಟ್ ಮಾಡೋಣ ಅನ್ನೋ ಕಾರಣಕ್ಕೆ ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇದು ನಿಮ್ಮ ಎತ್ತರಕ್ಕೆ ಇದು ಸರಿಯಾದ ಒಂದು ನಡೆ ಅಲ್ಲ. ದಯವಿಟ್ಟು ಇಂತಹ ಹೇಳಿಕೆಗಳನ್ನು ಕೊಟ್ಟು ಜನರ ಮಧ್ಯದಲ್ಲಿ ನಗುಬಾಟ್ಲಿಗೆ ಸಿಕ್ಕಬೇಡಿ ಅಂತಕ್ಕಂಥ ಒಂದು ಮನವಿಯನ್ನು ಅವರಿಗೆ ಮಾಡಲಿಕ್ಕೆ ಬಯಸ್ತೇನೆ.
ಸರ್, ಇದರ ಜೊತೆಯಲ್ಲಿ ಕಾಂಗ್ರೆಸ್ನಲ್ಲಿ ದಲಿತ ಸಿಎಂ ಕೂಗೇನಿತ್ತು, ದಲಿತ ಸಿಎಂ ವಿಚಾರವನ್ನೇ ಎತ್ತಬೇಡಿ ಅಂತ ಹೈಕಮಾಂಡಿಂದ ಸಂದೇಶ ಬಂದಿದೆ. ಜೊತೆಲಿ ದಲಿತ ಸಮಾವೇಶ ಮಾಡಬೇಕು ಅಂತ ಕಾಂಗ್ರೆಸ್ನ ಒಂದಷ್ಟು ನಾಯಕರು ಪ್ಲಾನ್ ಮಾಡ್ಕೊಂಡಿದ್ರು. ನೀವು ಮಾಡಬೇಡಿ, ನಾವೇ ದಿನಾಂಕ ಹೇಳ್ತೀವಿ, ನೀವು ತಯಾರಿ ಮಾಡ್ಕೊಳ್ಳಿ. ಅಂದ್ರೆ ಎಲ್ಲೋ ಒಂದ್ ಕಡೆ ದಲಿತರನ್ನ ತುಳಿತಾ ಇದೆಯಾ?
ನೋಡಿ, ಇನ್ನು ಎಷ್ಟು ಸಾರಿ ಹೇಳಲಿ, ಕಾಂಗ್ರೆಸ್ ಪಾರ್ಟಿ ದಲಿತ ವಿರೋಧಿ, ಅಂಬೇಡ್ಕರ್ ವಿರೋಧಿ, ಯಾವತ್ತೂ ಕೂಡ ಅವರ ದಲಿತರನ್ನ ವೋಟ್ ಬ್ಯಾಂಕ್ಗೆ ಮಾತ್ರ ಸೀಮಿತಗೊಳಿಸ್ತಾರೆ. ಅವ್ರಿಗೆ ಯಾರೋ ಒಬ್ಬರೋ ಇಬ್ಬರಿಗೆ ಅಧಿಕಾರ ಕೊಟ್ಟು ಇಡೀ ದೇಶದಲ್ಲಿ ನೋಡಿ ನಾವು ಯಾವ ರೀತಿ ದಲಿತರನ್ನು ಇಟ್ಟಿದ್ದೀವಿ ಅಂತೇಳಿ ಆ ದಲಿತರ ಆಸೆಗಳು ಎಲ್ಲ ಅವರ ಆಸೆಗಳಿಗೆ ಇವತ್ತು ನೀರು ಬಿಡ್ತಕ್ಕಂಥದ್ದೇನೆ ಕಾಂಗ್ರೆಸ್ಸು. ನಾವು ಮೊದಲಿಂದಲೂ ಹೇಳಿದ್ದೇವೆ, ಮುಖ್ಯಮಂತ್ರಿ ಕೊಡಿ ಅಂತೇಳಿ ಇವತ್ತಿನ ಜ ಇದೆಲ್ಲ ಅವರ ಹೋರಾಟ ಸುಮಾರು ಎಪ್ಪತ್ತು ಎಪ್ಪತ್ತೈದು ವರ್ಷಗಳ ದಲಿತರ ಹೋರಾಟ ಕಾಂಗ್ರೆಸ್ನಲ್ಲಿದೆ. ಯಾಕೆ ಅಂತಂದ್ರೆ ದಲಿತರನ್ನ ವೋಟ್ ಬ್ಯಾಂಕ್ ಆಗಿ ಮಾಡಿಕೊಂಡಿದ್ದವರೇ ಅವರು.
ಅಂಥದ್ರಲ್ಲಿ ಇವತ್ತು ದಲಿತರಿಗೆ ಅವತ್ತೋ ಮುಖ್ಯಮಂತ್ರಿ ಕೊಡಬೇಕಾಗಿತ್ತು. ಹೋರಾಟ ನಡೀತಿದ್ರು ಕೂಡ ಇವು ಈಗ ಹೊರಗಡೆಯಿಂದ ಬಂದ ಸಿದ್ದರಾಮಯ್ಯನವರಿಗೆ ಏಳುವರೆ ವರ್ಷ ಕೊಡ್ತಾರೆ. ಐವತ್ತು ಅರವತ್ತು ವರ್ಷಗಳ ಕಾಲ ಕಾಂಗ್ರೆಸ್ನಲ್ಲೇ ದುಡಿದಿರ್ತಕ್ಕಂಥ ದಲಿತ ಲೀಡರ್ಗಳಿಗೆ ಇವತ್ತು ಅವರು ಗೌರವನೇ ಕೊಡ್ತಾ ಇಲ್ಲ. ಹೋರಾಟ ಮಾಡಿದ್ರು ಅದಕ್ಕೇನು ಬೆಲೆ ಇಲ್ಲ. ಆ ಕಾರಣದಿಂದ ದಲಿತರು ಅರ್ಥ ಮಾಡ್ಕೊಳ್ಬೇಕು. ಕಾಂಗ್ರೆಸ್ ಯಾವತ್ತಿದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ ರೀತಿ ಅದು ದಲಿತ ವಿರೋಧಿಯನ್ನೇ, ದಲಿತರ ಪಾಲಿಗೆ ಅದು ಸುಡುವ ಮನೆಯೇ, ನೀವು ಹೋದ್ರೆ ಸುಟ್ಟು ಹೋಗ್ತೀರಿ ಅಂತ ಹೇಳಿದ್ದಾರೆ. ಈಗಲೂ ಕೂಡ ಇರ್ ಒಳಗಡೆ ಇರ್ತಕ್ಕಂಥವ್ರು ಯೋಚನೆ ಮಾಡಬೇಕು, ಕಾಂಗ್ರೆಸ್ಸನ್ನು ತ್ಯಜಿಸಿ ಹೊರಗಡೆ ಬರಬೇಕು ಅಂತೇಳಿ ನಾನು ಕೂಡ ಹೇಳಲಿಕ್ಕೆ ಬಯಸ್ತೇನೆ.